ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಾಗೆ ತುಂಬ ಸೆನ್ಸಿಟಿವ್ ಸಿಚುವೇಶನಲ್ಲಿ ಇಡೀ ದೇಶ ಇದೆ. ಇಂಡಿಯಾ ಪಾಕಿಸ್ತಾನ ನಡುವೆ ತುಂಬ ಸೆನ್ಸಿಟಿವ್ ಆದಂತಹ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಸೊ ಎಲ್ಲ ಡೆವಲಪ್ಮೆಂಟ್ಸು ನಿಮಗೆಲ್ಲ ಗೊತ್ತಿರುತ್ತೆ, ಎಷ್ಟು ಕ್ರಾಸ್ ಬಾರ್ಡರ್ ಫೈರಿಂಗ್ ಆಗ್ತಿದೆ ಎಲ್ಲ ಗೊತ್ತಾಗಿದೆ. ಬಟ್ ಒಂದು ರಿಕ್ವೆಸ್ಟ್ ನನ್ನ ಕಡೆಯಿಂದ, we have to stand by our nation, we have to stand by our armed forces, we have to stand by our leaders who are going to take proper decisions. ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನು ಅಂದರೆ, ನಿಮ್ಮ ಅಕ್ಕಪಕ್ಕದಲ್ಲಿ ಏನಾದರೂ ಡೌಟ್ ಬರುವಂತಹ ಒಂದು ಪ್ರಸಂಗಗಳು ಅಥವಾ ವ್ಯಕ್ತಿಗಳಿದ್ದಾಗ ದಯವಿಟ್ಟು ಲೋಕಲ್ ಅಥಾರಿಟೀಸ್ಗೆ ಇನ್ಫಾರ್ಮ್ ಮಾಡಿ. ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಕಾರಣಕ್ಕೂ ಫಾಲ್ಸ್ ಇನ್ಫಾರ್ಮೇಷನ್ನ ಸ್ಪ್ರೆಡ್ ಮಾಡುವಂಥವ್ರನ್ನ ಪೋಸ್ಟ್ಗಳನ್ನು ಫಾರ್ವರ್ಡ್ ಮಾಡಬೇಡಿ. ಓನ್ಲಿ ಓನ್ಲಿ ಅಫಿಷಿಯಲ್ ಅಕೌಂಟ್ಸಿಂದ ಏನು ಬರುತ್ತೆ ಅದನ್ನು ಮಾತ್ರ ನೀವು ಫಾಲೋ ಮಾಡಬೇಕಾಗಿರೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಇದು ರಾಂಗ್ ಇನ್ಫಾರ್ಮೇಷನ್ ಕೊಡ್ತಿರೋದು ಹಲವಾರು ವಿಚಾರಗಳಿಗೆ ಕಾರಣ ಆಗ್ಬೋದು, ಪ್ಯಾನಿಕ್ ಆಗ್ಬೋದು ಅಥವಾ ಎಂಡೇಂಜರ್ ಮಾಡಿಸ್ಬೋದು ಯಾವುದೇ ಇದ್ರೂ. ಆಮೇಲೆ ಆ, ಯಾವುದೇ ಪೋಸ್ಟ್ಗಳು ಬಂದಾಗ ಅದನ್ನು ಚೆಕ್ ಮಾಡದೆ ದಯವಿಟ್ಟು ಫಾರ್ವರ್ಡ್ ಮಾಡಬೇಡಿ. It is a very very important situation. ನಾವೆಲ್ಲರೂ ನಮ್ಮ ದೇಶಕ್ಕೋಸ್ಕರ ನಾವು ಆ, ಹೋರಾಡಬೇಕು. ಆ್ಯಂಡ್ ನಮ್ಮ ನಮ್ಮ ಕರ್ತವ್ಯಗಳನ್ನು ಮಾಡೋದ್ರಿಂದ ನಾವುಗಳು ಕೂಡ ದೇಶಕ್ಕೆ ಸೇವೆ ಮಾಡ್ದಂಗೆ ಆಗುತ್ತೆ. ದಯವಿಟ್ಟು ಆ, ನಿಮ್ಮ ಟ್ಯಾಕ್ಸ್ಗಳೇನಾದರೂ ಇತ್ತು ಅಂದರೆ ಅದನ್ನು ಇಮಿಡಿಯೇಟಾಗಿ ಕಟ್ಟೋದಕ್ಕೆ ಪ್ರಯತ್ನ ಪಡಿ. ಯಾವುದೇ ಒಂದು ಬ್ಯಾಲೆನ್ಸು ನಮ್ಮ ಗೌರ್ಮೆಂಟಿಗೆ ಸಲ್ಲಬೇಕಾಗಿದ್ರೆ ಅದನ್ನು ಮಾಡಿ. ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವೇನಾದರೂ ಒಂದು ಆ, ಆ, ಒಂದು <clears throat> ಏನಂತಾರೆ ಸೆಕ್ಯೂರಿಟಿ ಫಂಡ್ಗೆ ಏನಾದರೂ ಕೊಡೋದಕ್ಕಾದ್ರೆ ಕೊಡಿ. ನಾನು ಕೂಡ ನನ್ನ ಕೈಯಾರೆ ಏನು ಸಹಾಯ ಮಾಡ್ಬೋದು, ಸಹಾಯ ಅಲ್ಲ ಇದು, ಇದು ನಮ್ಮ ಕರ್ತವ್ಯ ಅಂತ ಏನು ಹೇಳ್ತೀವಿ ಅದನ್ನು ಮಾಡಲೇಬೇಕಾಗುತ್ತೆ. ದಯವಿಟ್ಟು ಆ, ಆ, ಎಲ್ಲರೂ ಆ, ಹುಷಾರಾಗಿರಿ, ಒಳ್ಳೇದಾಗಲಿ. ಆ್ಯಂಡ್ ನಮ್ಮ ದೇಶದ ಆ, ಸೈನಿಕರ ಮೇಲೆ ಕಂಪ್ಲೀಟ್ ನಂಬಿಕೆ ನನಗಿದೆ. ಸೊ ನಮ್ಮನ್ನು ಯಾವುದೇ ಕಾರಣಕ್ಕೂ ಅವರು ಬಿಟ್ಕೊಡಲ್ಲ ಅನ್ನೋ ನಂಬಿಕೆ ಕೂಡ ಇದೆ. ಸೊ ಜೈ ಹಿಂದ್ ಆ್ಯಂಡ್ ಜೈ ಕರ್ನಾಟಕ ಮಾತೆ. ಆ್ಯಂಡ್ ಬಹಳ ಮುಖ್ಯವಾಗಿ ನಮ್ಮ ಆರ್ಮ್ ಫೋರ್ಸಸ್ಗೆ ನಾವೆಲ್ಲ ಜೊತೆಲಿದ್ದೀವಿ ಅನ್ನೋದನ್ನು ನಾವು ಮನದಟ್ಟು ಮಾಡಿಸೋಣ. Please be careful and please ನಿಮ್ಮ ಕೈಲಾದಂತಹ ಒಂದು ಆ, ಏನಂತಾರೆ ದೇಶ ಸೇವೆಗೆ ಏನೇನು ಮಾಡಬೇಕು ದಯವಿಟ್ಟು ಅದನ್ನು ಮಾಡಿ. Thank you very much.